ಹ್ಞೂ ನೋಡಿ, ಇಲ್ಲೊಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದೀನಿ, ವೆರಿ ಇಂಪಾರ್ಟೆಂಟು. ಸೊ ನಾನು ಬೆಳಗ್ಗೆ ಹೋಗುವಾಗ ನೋಡ್ಕೊಳ್ಳೋದೆ, ಇಲ್ಲೆಲ್ಲ ಕಲ್ಲುಗಳೆಲ್ಲ ಉದುರೋಗಿದೆ, ನೋಡ್ಬೋದು ನೀವು. ಹಾಂ, ಸೊ ಇದು ಯಾಕಾಯಿತು ಅಂತ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಸೊ ಇದು ಬಂದು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಇದು ಒಂಬತ್ತನೇ ತಿರುವು. ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ದಯವಿಟ್ಟು ಈ ತಿರುವುಗಳಲ್ಲಿ ನೀವು ನಿಧಾನಕ್ಕೆ ಬರಬೇಕು. ಯಾಕೆ ನಿಧಾನಕ್ಕೆ ಬರಬೇಕು ನೋಡ್ಕೊಳ್ಳಿ, ಈಗ ಏನಾಗಿದೆ ಅಂತ ವಾಸ್ತವ ನೋಡಿ. ಸೊ ಬಂದು ಬಂದಾಗೆ ನೀವು ತಿರುಗಿಸಿದ್ರೆ ಏನಾಗುತ್ತೆ ನೋಡ್ಕೊಳ್ಳಿ. ನೀವು ಬಂದು ಬಂದಂಗೆ ತಿರುಗಿಸ್ತು ಅಂದರೆ ನೋಡಿ, ಹಿಂಗೆ ಬಂದು ಗುದ್ದುತ್ತೆ ಗಾಡಿ. ಕಾಣಿಸ್ತಾ ಇದೆಯಾ? ಹಾಂ ನೋಡಿ, ಇಲ್ಲಿ ಬಂದು ಗುದ್ದಿದ ಪರಿಣಾಮ ನೋಡಿ, ಆ ಪೀಸ್ಗಳೆಲ್ಲ ಹಂಗೆ ಬಿದ್ದಿದೆ ನೋಡಿ, ಅಲ್ಲೆಲ್ಲ ಉಜ್ಜಿ. ಹಾಂ ನೋಡಿ, ಆ ಕಲ್ಲಿಗೆಲ್ಲ ವಾಡೋದು ನೋಡಿ ಇಲ್ಲೆಲ್ಲ. ಹಾಂ ನೋಡಿ, ಅದಕ್ಕೆ ಹೇಳೋದು ದಯವಿಟ್ಟು ನೀವು ನಿಧಾನವೇ ಪ್ರಧಾನ. ಎಲ್ಲ ನೋಡಿ, ಇದು ತಡೆಗೋಡೆ ನಿರ್ಮಿಸಿದ್ದಾರೆ. ಏನಾದ್ರು ಈ ತಡೆಗೋಡೆ ಇಲ್ಲಾಂದ್ರೆ ಕೆಳಗೆ ಹೊಂಟೋಗೋದೇನೋ ನಿಜ ಬಹುಶಃ ಹೇಳ್ಬೇಕಂದ್ರೆ ನಿಜಕ್ಕೂ ಅಲ್ವರಾ? ಹಾಂ, ನಿಮ್ಮ ಬಸ್ಸು ವೀಲ್ ಇಲ್ಲಿಗಡೆ ಬಂದಿದ್ರೆ ಈ ತಡೆಗೋಡೆ ಇಲ್ಲಾಂದ್ರೆ ಒಡ್ಕ ಹೊಂಟೋಗೋದು ಕೆಳಕ್ಕೆ. ನೋಡಿ, ತಡೆಗೋಡೆ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಅಂತಕ್ಕಂಥದ್ದು ಈ ವಿಡಿಯೋದಲ್ಲಿ ನಿಮ್ಗೆ ಅರಿವಾಗುತ್ತೆ. ಇಲ್ಲಿ ಒಂದಷ್ಟು ಜನ ಏನು ಮಾಡ್ತಾರೆ ಭಕ್ತಾದಿಗಳು, ಹಾಂ ಇಲ್ಲಿ ಈ ಕಲ್ಲುಗಳನ್ನೆಲ್ಲ ಕಿತ್ತು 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 ಮೇಲ್ಗಡೆ ಜೋಡಿಸ್ತಕ್ಕಂಥ ಕಾರ್ಯ ಮಾಡ್ತಾರೆ. ಸೊ ನೋಡಿ, ಈ ರೀತಿ ಆಗಿದೆ. ಹ್ಞೂ ನಾನು ನೋಡ್ತಾವನಿ, ಯಾವನಾದರೂ ಒಬ್ಬನಾದರೂ ಈ ಕಲ್ಲನ್ನ ಎತ್ತಿ ಮೇಲ್ಗಡೆ ಜೋಡ್ಸಮ ಅನ್ನೋ ಬುದ್ಧಿ ಯಾರಿಗೂ ಬಂದಿಲ್ಲ ಗುರು. ಬೆಳಿಗ್ಗೆ ಹೋಗುವಾಗ ನೋಡ್ಕೊಂಡೋದೆ, ಅಯ್ಯಪ್ಪ ಏನು ಗುರು ಇಷ್ಟು ತೂಕದೇ, ಏನು ಮಾಡೋಕ್ಕಲ್ಲ, ಮೇಲೆ ಎತ್ತಿ ಜೋಡಿಸ್ಬಿಟ್ಟು ಹೋಗ್ಬೋದು ಅಷ್ಟೇ. ಸುಮಾರು ಬಿದ್ದಿದೆ ಗುರು. ಹ್ಞೂ ಅಯ್ಯಪ್ಪ, ಅಯ್ಯಯ್ಯೋ, ಒಂದೆರಡು ಕಲ್ಲು ಬಿದ್ಕೊಂಡೇ ಹೊಂಟೋಯ್ತಲ್ಲಪ್ಪ ನೋಡು. ಏನು ಮಾಡೋಕ್ಕಾಗಲ್ಲ, ಎತ್ತಿ ಮೇಲೆ ಜೋಡಿಸ್ಬೋದು ಅಷ್ಟೇ. ಇಲ್ಲಿ ಒಂದು ಒರಿಜಿನಲ್ ಭದ್ರತೆ ಬೇಕು, ಅರ್ಥ ಆಯ್ತಾ? ಇದೆಲ್ಲ ತಾತ್ಕಾಲಿಕ ವ್ಯವಸ್ಥೆ ಅಷ್ಟೇ. ನೋಡಿ, ಇಲ್ಲಿ ಬಂದು ಬಸ್ಸು ಗುದ್ದಿದ ಪರಿಣಾಮ ಒಂದಷ್ಟು ಕಲ್ಲೆಲ್ಲ ಕಿತ್ಕೊಂಡು ಆಚೆ ಹೊಂಟೋಗಿದೆ. ಇಲ್ಲಿ ನೋಡ್ರಿ. ಹಾಂ ಹಾಂ ಎಷ್ಟೇ.
ಸುಸ್ತಾಗೋಯ್ತಲ್ಲಪ್ಪ ಒಂದು ನಾಲ್ಕು ಕಲ್ಲೆತ್ತಕ್ಕೆ. ಹಾಂ ನೋಡಿ ಈ ರೀತಿ ಆಗಿದೆಯಪ್ಪ. ನೋಡಿ ಬಸ್ ಬಂದು ಗುದ್ದಿರೋದು ಮಾರ್ಕ್ ನೋಡ್ರಿ ಅಲ್ಲಿ, ಅಲ್ಲಿ ನೋಡ್ರಿ ಹೆಂಗೆ ಹೊಡೆದಿದೆ. ನಮ್ಮ ಕೆಂಪು ಬಂಡಿ, ನಮ್ಮ ಕರ್ನಾಟಕ ಸಾರಿಗೆ ವಾಹನ. ಇದು ಮೆಸೇಜ್ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದರೆ, ನೀವು ತಿರುವುಗಳಲ್ಲಿ ನಿಧಾನಕ್ಕೆ ಬನ್ನಿ, ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ಇದಕ್ಕೋಸ್ಕರ ಅರ್ಥ ಆಯ್ತಾ? ಹಿಂಗ ಹಿಂಗಾಗುತ್ತೆ. ಟರ್ನಲ್ಲಿ ಬಂದು ಬಂದಾಗೆ ತಿರುಗಿಸ್ಬೇಡಿ, ಅದೇನಾಗುತ್ತೆ ಅಪಘಾತ ಅನಾಹುತ. ನೋಡಿ ಆ ಕಟ್ಟೆ ಇಲ್ಲ ಅಂದರೆ, ಹಾಂ ಆ ತಡೆಗೋಡೆ ಇಲ್ಲ ಅಂದರೆ ಗ್ಯಾರಂಟಿ ಆ ವಾಹನ ಏನು ಮಾಡೋದು, ಕೆಳಗಡೆ ಹೋಗಿ ದಬಾಕೊಳ್ಳೋದು ಅಲ್ವರಾ? ಇದೆಲ್ಲ ಆಗಬಾರ್ದು. ಆದ್ದರಿಂದ ಈ ಮೆಸೇಜ್ ಕೊಟ್ಟಿರ್ತೀನಿ. ಒಂಬತ್ತನೇ ತಿರುವು, ತಾಳು ಬೆಟ್ಟದ ಒಂಬತ್ತನೇ ತಿರುವಿನಲ್ಲಿ ನೋಡ್ರಿ, ಇವತ್ತು ನಮ್ಮ ವಾಸ್ತವ ಸ್ಥಿತಿಗಳು ಹೆಂಗಿದೆ ಅಂದರೆ, ಈ ರಸ್ತೆನಲ್ಲಿ ನೂರಾರು ವಾಹನಗಳು ಚಲಿಸಿದ್ರೆ ನಾ ಇತ್ತಿಂದ ಹೋಗ ನೋಡ್ಕೊಂಡು ಹೋಗ್ತೀನಿ, ಯಾರಾದರೂ ಒಬ್ಬರ ಕಲ್ಲುಗಳೆತ್ತಿ ಮೇಲೆ ಇಡ್ಬೋದಾ ಅನ್ನೋ ಒಂದು ಆಲೋಚನೆ ಬರಲ್ವಲ್ಲ ಯಾಕೆ? ಹಾಂ, ನಿನಗಾರ ಮಾಡೋಕ್ಕೆ ಕೆಲಸ ಇಲ್ಲ, ವೀಡಿಯೋ ಮಾಡ್ತಿದ್ದೆ ಅದಕ್ಕೆ ನೀ ಎತ್ತಾಕ್ತಿದೆ ಅನ್ಬೋದು ಕೆಲವರು ಅಲ್ವಾ? ಇಲ್ಲಪ್ಪ, ನಾವು ಆ ಥರ ಏನೇ ಕಂಡ್ರೂ ನಾನು ಬಿಡೋದಿಲ್ಲ, ನಾನು ಸ್ವಇಚ್ಛೆಯಿಂದ ಮಾಡಿಬಿಟ್ಟು ಹೋಗ್ತಾ ಇರ್ತೀನಿ. ಸೊ ಇದರಲ್ಲಿ ಒಂದು ಮೆಸೇಜ್ ಕೊಡ್ಬೇಕು ನೋಡ್ರಿ, ಅದಕ್ಕೋಸ್ಕರ ವೀಡಿಯೋ ಮಾಡೋದು, ಇನ್ನೇನು ಇಲ್ಲ. ಹ್ಞೂ ಓಕೆ, ಇರಲಿ ಕಣ್ರಪ್ಪ, ಧನ್ಯವಾದಗಳು.